ಏನೋ ಚಿಂಟು ಹೇಳಿದ್ದು? ಯಾರು ಕದ್ದಿರ ದುಡ್ಡು?
ತಾತ, ಯಾರ ಬಗ್ಗೆನೂ ನಾ ಮಾತಾಡ್ಬೇಕಾರೆ ನೋಡ್ಕೊಂಡ್ ಮಾತಾಡ್ಬೇಕು. ಆ
ಯಪ್ಪ ದೇವ್ರಿ, ಹುಡುಗ ಏನೋ ಕಿತಾಪತಿ ಮಾಡಂಗೈತಿ.
ಏಯ್, ಕರೆಕ್ಟಾಗಿ ಹೇಳ್ತೀಯಾ ಇಲ್ವಾ? ಏನು ನಿನ್ ಮಾತಿನ ಅರ್ಥ? ಆ ನಾನೇನ್ ತಪ್ಪು ಮಾಡ್ದೆ? ಸೊಂದಿಟ್ಟು ರವಟು ದೊಡ್ಡರ ಹತ್ರ ಹೆಂಗ್ ಮಾತಾಡೋದಮ್ಮದು ಕಲ್ಕ. ನಿಮ್ ಗುಂಡಜ್ಜಿ ಹತ್ರ ಆಡ್ದಂಗ ಆಡಿದ್ರೆ ಏನಾರ ತೆಗೆದು ಬಿಡ್ತೀನಿ ಕೆನ್ನಿಗೆ.
ಅಲ್ಲ ತಾತ, ನಾನು ಏನ್ ಮಾತಾಡ್ದೆ ಅಂತಂದು? ಆ ರಂಗಣ್ಣ ಏನ್ ತಪ್ಪೈತಿ? ಹಾ, ಹಂಗ್ ಹಿಡ್ಕೊಂಡು ಒಯ್ದಲ್ಲ, ಏನನ ತಿರ್ಗೋಸ್ ಬೈದಿದ್ರೆ ನಿನಗೆ ಬೆಲೆ ಇರ್ತಿತ್ತೆ.
ಹೇ, ಏನಲ್ಲ ನಿನಗೇನ ಬೈಗಿ ಐತೆ? ಏನು ಮಿಕ್ ಮಿರ್ಕು ಕಾಣಿದ್ಯ ನೀನು? ತೆಗೆದು ಬಿಟ್ರೆ ಇತ್ಲಾಗಿಂದ ಹೋಗಿ ಆ ಗ್ವಾಡಿ ಕಚ್ಕೋಬೇಕು ನೋಡು. ಆ ಆ ರಂಗಜ್ಜಂಗೆ ಮಾತಾಡ್ತೀಯ.
ತಾತ, ನೀನ್ ಸುಮ್ನೆ ಇರ್ತಿಲ್ವ? ನಾನ್ ರಂಗ ಜೊತೆ ಮಾತಾಡ್ತಿರೋದು. ನೀನು ನಂದೆಲ್ಲಿ ಕಡ್ಬಿನ ಸಾರಿ ಅಂತ ಮಧ್ಯದ ಬರ್ಬೇಡ ಅಲ್ಲಾಡ್ಕೊಂಡು. ಓ,
ಚಿಂಟು, ನಾನು ನಿಜವಾಗ್ಲೂ ದುಡ್ಡು ಕದ್ದಿಲ್ಲ ಕಣೋ.
ನನಗ್ ಗೊತ್ತು ರಂಗಣ್ಣಯ್ಯ, ನೀನ್ ಕದ್ದಿಲ್ಲ ಅಂತಂದು. ಅದಕ್ಕೆ ಮಾತಾಡಕ್ ಬಂದಿದ್ದೀನಿ, ಸುಮ್ನಿರು, ಎದಕ್ಕಬೇಡ.
ಏ ಚಿಂಟು, ಆ ದೊಡ್ಡರ್ ಮಾತಾಡತಕ್ಕ ನೀನ್ ಯಾಕೆ ಬರೋ ಸಣ್ಣ ಹುಡುಗ? ನಾನೇ ತಕ್ಕೊಟ್ಟಿದ್ದೀನಿ ದುಡ್ಡ, ಅವನೇ ಒಪ್ಕೊಂಡ ಅಂತ ಒಂದ್ ರೂಪಾಯಿ ಇರ್ಲಿಲ್ಲ ಅಂತಂದು ನೋಡಿದ್ರೆ ಕದ್ದಿಲ್ಲ ಅಂತಂತೀಯ. ಅವ್ನ ಜೋಬಕ್ಕೆ ನಾರ್ಕೊಂಡ್ ಬಂತಿ ದುಡ್ಡು?
ಹಾ, ಬಂದೈತಿ. ಎರಡ್ ಕಾಲಿನ ಮನುಷ್ಯನೇ ತಂದಿಕ್ಕಿರೋದು ಜೋಬಾಗ್ ದುಡ್ಡ.
ಅಯ್ಯೋ ದೇವ್ರಿ, ಈ ಹುಡುಗ ನಾನೇನಂತ ದುಡ್ಡು ತಕೊಂಬಂದ್ ನೋಡ್ತಾ ನನ್ ಮೇಲೆ ಬರಂಗೈತಿ. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು.
ಚಂದ್ರಣ್ಣಯ್ಯ, ನಿನ್ ಕಮ್ತಿಯ ಇಲ್ವಾ?
ಏ ಯಾಕಲ್ಲ ಚಂದ್ರ ಹಂಗೊತ್ತಿದ್ಯಾ ನಿಂತ ಅಂದ್ರ ಬಿಡು. ಆ ಏನ್ ಕೆಲ್ಸ ಐತಿ ಈ ನನ್ ಮಗಂಗೆ ಸರಿಯಾಗಿ ಒಂದ್ ಎರಡು ಗೂಸ ಇಕ್ಕನ. ಇನ್ನೊಂದ್ಸರಿ ಹಿಂಗ್ ಮಾಡ್ಬಾರ್ದು. ಆ ಮಂತ ಕಳ್ಕೊಂಡಾಗನ ಇಲ್ಲೇ ನಿನ್ಕ.
ಅಜಾವ್, ನನ್ಗಿದಕ್ಕೂ ಸಂಬಂಧ ಇಲ್ಲ. ಏನ ನೋಡ್ದೆ ಹಿಡ್ಕೊಟ್ಟೆ ಅಷ್ಟೇ. ನಾನು ಯಾಕಪ್ಪ ಸ್ವಾಮಿ ನಿಮ್ಮ ಜೊತೆಗೆ ಸಿಗಾಕಮ್ಮನ? ದೊಡ್ಡ ದೊಡ್ಡ ನೀವೇನ ಮಾಡ್ಕೊಳ್ರಿ, ನನಗೆ ಅಂತ ಕೆಲಸ ಐತೆ. ಆಮೇಲೆ ಏನಲ್ಲ ಮನೆಗ್ಲಾರು ಬೈತಾರೆ, ನಾನು ಹೋಗ್ತೀನಿ.
ಅಲ್ಲಲ್ಲ, ಯಾರನ್ನ ಹೇಳಿ ನಂಬಕ್ ಬ್ಯಾಡ್ಲಿ. ಆ ಇನ್ ಇನ್ ಚಂದ್ರ ಇಟ್ಕೊಟ್ಟ ಇವ್ನ್ ಅಂತಂದು ಆಮೇಲೆ ಏನಲ್ಲ ಮತ್ತೀಗ ಯಾರು ನಂಬ್ತಾರಿ?
ಏ ಇಲ್ಲಪ್ಪ ಸ್ವಾಮಿ, ನಾನಿರಲ್ಲ.
ನಾನು ಹೋಗ್ಬೇಡ ಅಂತ ಒಂದ್ಸಲ ಹೇಳಿಲ್ವೇ? ನಿನಗೆ ಕನ್ನಡ ಅರ್ಥ ಆಗಲ್ವೇ? ಆ ಹೋಗ್ಬೇಡ ಹೋಗ್ಬೇಡ ಇರು ಅಂತಂದ್ರೆ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗ್ತೀಯ. ಅಲ್ಲಿ ನೀನು ಅಲ್ಲಿ ಹೋದ್ರೆ ಇಲ್ಲಿ ಕಳ್ಳ ಅಂತ ಗೊತ್ತಾಗಾರ ಯಾರು? ಆ ಕಳ್ಳ ಅಂತಂದು ಯಾರಿಗೆ ಅನ್ನ?
ಏ ಜಾಡ್ಸೋದ್ರೆ ನೋಡು, ಆ ಕದ್ರು ಕಣೋಬೇಕು ಕಳ್ಳೆಲ್ಲನ. ಅಪ್ಪಣ್ಣಿ ಜಾಗ ಬಿಡ್ತೀಯ ಇಲ್ವಾ?
ಆ ಇಲ್ಲೇ ನಿಂತ್ಕ, ಯಾರ್ ಕಳ್ ಕದ್ರಕಣತ್ತ ಅಂತ ನಾನು ಹೇಳ್ತೀನಿ.
ಹೇ ಯಾಕಲ್ಲ ಚಿಂಟು, ನೀನ್ ಯಾಕ ಚಂದ್ರಪ್ಪನ ಮೇಲೆ ಯಾವಾಗ್ಲೂ ಹಂಗ್ ಜಗಳಕ್ಕೆ ಹೋಗ್ತೀಯ? ಅವ್ನು ಹೇಳ್ದನ ಹೋಗ್ಲಿ ಬಿಡತ್ತ, ಹೋದ್ರು ಹೋಗ್ಲಿ. ಇನ್ನೊಂದ್ಸಲ ಇವನ್ಗೆ ಹಂಗೆ ಕೆಲಸ ಮಾಡ್ಬಾರ್ದು ಅಂತಂದ್ ಬುದ್ಧಿ ಕಲ್ಸನ.
ನಿಮಗೆ ಹಿಂಗ್ ಹೇಳಿದ್ರೆ ಅರ್ಥ ಆಗಲ್ಲ, ಒಂದ್ ನಿಮಿಷ ಇರ್ರಿ. ನೋಡ್ದ ಕಳ್ಳ ಯಾರು ಅಂತ ಗೊತ್ತಾತ? ಅದಕ್ಕೆ ತಾತ ನೋಡ್ಕೊಂಡು ಮಾತಾಡು ಅಂತ ಹೇಳಿದ್ದು. ಪಾಪ ರಂಗಣ್ಣಂಗೆ ಹೆಂಗ್ ಒಯ್ದು ಬಿಟ್ಟೆ ನೋಡು.
ಯಾತಾಜ, ಆ ಚಿಂಟು ತೋರಿಸಿದ ಫೋನಾಗೆ ಏನೈತಿ?
ಯಾಕಜ್ಜ ಹಂಗ್ ಬೈತೀಯ? ನನ್ನ ಜುಟ್ಟಿಟ್ಕೊಂಡಿದ್ಯಾ? ಬಿಡು ಬಿಡು, ನನ್ ಕತ್ತು ಯಪ್ಪ.
ಅಲ್ವಾ ಲೋಪರ್ ನನ್ ಮಗ್ನೆ, ನಿನಗೆ ಏನ್ ಬಂದೈತಿ ರೋಗ? ಆ ರಂಗನ್ನ ಸಿಗಾಕ್ಸಕ್ಕೆ ನನ್ ಜೋಬಾಗಿರೋ ದುಡ್ಡು ಕದ್ಬಿಟ್ಟು ನೀನೆ ಅವ್ನ್ ಜೋಬಕ್ಕಿಕ್ಕಿ ಆ ಅವ್ನ್ ಕದ್ದೇನಂತಂದು ವಹಿಸ್ಬಿಟ್ಟಲ್ಲ, ನಿನಗೇನ ಮಾನ ಮರ್ಯಾದೆ ಐತಿ?
ನಾನಿಕ್ಕಿಲ್ಲ, ನಾನ್ ತಕೊಂಡಿಲ್ಲ, ನಾನು ಯಾಕಂಗ್ ಮಾಡ್ದ?
ಸುಳ್ಳು ಹೇಳ್ತೀಯ ಚಂದ್ರಣ್ಣಯ್ಯ, ಸುಳ್ಳು ಹೇಳ್ತೀಯ. ತಕ ಏಟು. ಆಹಾ, ನಿನ್ ತಕೊಂಬದ್ನ ನನ್ ಫೋಟೋ ತಕೊಂಡ್ ತೋರ್ಸಿದ್ನ ತಾತಂಗಿ. ನಿನ್ಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ. ಆ ಎಷ್ಟು ಸಲ ಹೇಳಿದೀನಿ, ಈ ಸಣ್ಣ ಹುಡ್ಗಂತ ಏನ್ ಬುದ್ಧಿ ಹೇಳಿಸ್ಕೊಂತೀಯ ನೀನು? ಮಾಡೋ ಕಿತಾಪತಿ ಮಾಡ್ತೀಯ, ಬ್ಯಾರ ಮೇಲೆ ಇಕ್ತೀಯ. ಬರೀ ಮಾವಿನಕಾಯಿ ಕಿದ್ ಕದಿಯೋದು, ಅದ್ ಕದಿಯೋದು, ಇದ್ ಕದಿಯೋದು, ಒಬ್ರ ಮೇಲೆ ಚಾಡಿ ಹೇಳೋದು, ಬರೀ ಇಂಥವೇ ಆತು ನಿನ್ ಬಾಳು. ಥೂ, ನಿನ್ ಜನ್ಮಕ್ಕೆ. ಆ ನಂದಾಗ ಬೈಸ್ಕೊಂತೀಯಪ್ಪ, ನಿನ್ಗೆ ನಾಚಿಕೆ ಆಗಲ್ಲ ಒಂದ್ ಈಟನ? ಆ ನೀನ್ ಅದೇನಂತ ಹುಟ್ಟಿದ್ಯ ಮನುಷ್ಯನಾಗತ್ತು, ನಿಂದು ಒಂದ್ ಬಾಳೆ.
ಬಿಡೋ, ನಿನಗೆ ಕೈ ಮುಗಿತೀನಿ ಬಿಡೋ, ಏನು ಕಂಗ್ ಬೈತಿದ್ಯಾ ಬಿಡೋ. ಇನ್ನೂ ಒಂದು ಎರಡು ಏಟ್ ಬಿಡು ಚಿಂಟು. ಅಲ್ಲ, ಅವನಿಗೆ ಎಷ್ಟಿರ್ಬೇಡ ಧೈರ್ಯ. ಯಾವತ್ತೋ ಬೈದಿದ್ನ ಮನ್ಸಿಗೆ ಕಂಡು ನನ್ನ ಜೋಬಾಗ ದುಡ್ಡಿಕ್ಕಿನ್ ರಂಗಜ್ಜನ ರಂಗಜ್ಜ ತಾಯಿ ನಾನು ಹೊಡೆಸ್ತಾನಲ್ಲ, ಇವ್ನಿಗೆ ಎಷ್ಟಿರ್ಬೇಡ.
ಹೇ ಚಂದ್ರಪ್ಪ, ನೀನ್ ಇಂಥ ಮಾಡ್ಬೇಡ. ನೀನು ಏನೋ ಒಳ್ಳೆ ಮನುಷ್ಯ ಅನ್ಕೊಂಡಿದ್ದೆ, ನೀನ್ ನೋಡಿ ಇಂಥ ಮಾಡೋದು.
ನೋಡು, ಇನ್ನೊಂದ್ಸಲಿ ನಾನ ಯಾರ್ಗನ ಹಿಂಗೆ ಮೋಸ ಮಾಡಿದ್ರೆ ನಾನ್ ಸುಮ್ನೆ ಇರಲ್ಲ, ನಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಆಹಾ, ನಾನು ಯಾಸಟ್ಕೆ ಯಾಸಟ್ಕೆ ಅಂತಂದು ಎಷ್ಟು ಬುದ್ಧಿ ಮಾತು ಹೇಳಿರುತ್ತೆ, ನೀನ್ ಕೇಳಲಿಲ್ಲ ಅಂದ್ರೆ ಆ ನೀನ ನಿಂದು ದೇಹ ಬೆಳ್ದತೆ ಹೊರತು ನಿನಗೆ ಬುದ್ಧಿ ಬೆಳ್ದಿಲ್ಲ ನಿನಗೆ. ಬೋರ್ಡ್ ಬೋರ್ಡ್ ಬಕ್ಕಣ್ಣ ನಾಯ್ತಿ ಕಣೆ ಕಣ್ಣ. ಈ ಚಿಂಟು ನಾ ಸುಮ್ನೆ ಅನ್ಕೋಬೇಡ, ನಾನು ರಾಗಿ ಮುದ್ದೆ ತಿಂದು ಬೆಳ್ದಿರೋ ಹುಡುಗ ನಾನು. ಏನಲ್ಲ ಒಂದ್ ಪಂಚ್ ಕೊಟ್ರೆ ಅಂದ್ರೆ ಮುಷ್ಣಿ ರಿಪೇರಿಗೆ ಹೋಗ್ತಿರ್ಬೇಕು.
ಸುಮ್ನಿಲ್ಲ ಹುಡ್ಗ, ಇವನಿಂದ ಇವನ್ ಮಾತು ಕೇಳ್ಕೊಂಡ್ ಪಾಪ ರಂಗುಂಗ್ ಮಾಡ್ದಿ. ನೀನು ಸುಮ್ನೆ ಬೈಬೇಡ, ಸುಮ್ನಿರು. ನೀನು ಅಷ್ಟು ಬುದ್ಧಿ ಹೇಳಿದ್ಯಾ, ಇನ್ನು ಬುದ್ಧಿ ಕಲೀಲಿಲ್ಲ ಅಂದ್ರೆ ಇವನು ಜನ್ಮ ಅದಿನ್ನಂತ ಕಲ್ ಜನ್ಮ ಅನ್ಕೋಬೇಕು.
ನನ್ಗೆ ಅವೆಲ್ಲ ಗೊತ್ತಿಲ್ಲ ಚಂದ್ರಣಯ್ಯ, ನೀನು ಆ ತಾತಂಗುನು ರಂಗಣ್ಣಂಗೂ ಕ್ಷಮೆ ಕೇಳ್ಬೇಕು. ಇಲ್ಲಾಂದ್ರೆ ಏನಲ್ಲ ಊರವ್ರಿಗೆಲ್ಲ ತೋರ್ಸ್ಕೊಂಡ್ ಬಂದ್ಬಿಡ್ತೀನಿ ಫೋಟೋನ. ಏನಲ್ಲ ಊರೆಲ್ಲ ತುಪ್ಪ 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 ಅಂತ ಉಗುಳ್ಬೇಕು ನೋಡ್ ನಿನ್ನ.
ಅಪ್ಪ ಸುಮ್ಮನಿರು, ಎಷ್ಟು ಮಾತಾಡ್ತೀಯೋ, ನಂಗೆ ಕ್ಷಮೆ ಕೇಳ್ತೀನಿ ಸುಮ್ಮನಿರು. ರಂಗಜ್ಜ, ರಂಗ, ನನ್ನನ್ನು ಕ್ಷಮಿಸ್ಬಿಡ್ರಿ. ನಾನು ಇನ್ನು ಯಾವತ್ತೂ ಇಂಥ ತಪ್ಪು ಮಾಡಲ್ಲ, ನಂದು ತಪ್ಪಾತು. ಇನ್ನೊಂದ್ಸಲ ಯಾವತ್ತೂ ನಾನು ಹಿಂಗೆ ಮಾಡಲ್ಲ ತಾತ. ಯಾರ ಹತ್ರನೂ ಹೇಳ್ಬೇಡ ನೀನು ಹೋಗಿ. ರಂಗ, ನನ್ನಿಂದ ನೀನು ವಹಿಸ್ಕೊಂಡೆ, ಯಾರ ಹತ್ರನೂ ಹೇಳ್ಬೇಡ, ನನ್ನ ಮಾನ ಮರ್ಯಾದೆ ಹೋಗ್ತೈತಿ, ಎಲ್ಲ ಬೈತಾರೆ. ನನ್ನನ್ನು ದಯವಿಟ್ಟು ಕ್ಷಮಿಸ್ರಿ, ಇನ್ನೊಂದ್ಸಲ ಈ ತಪ್ಪು ಮಾಡಲ್ಲ. ಇನ್ನೊಂದ್ಸಲ ಹಿಂಗೆ ಮಾಡಿದ್ರೆ ಅವನು ಸುಮ್ಮನೆ ಅವನೇ, ನಾನು ಸುಮ್ಮನೆ ಇರಲ್ಲ. ಅಪ್ಪಿ ಚಿಂಟು, ನಿನ್ನ ಉಪಕಾರ ಯಾವತ್ತೂ ಮರೆಯಲ್ಲ ಕಣೋ. ಆ ನಾನು ಎಷ್ಟೋ ಸಲ ಬೈದಿದ್ದೀನಿ, ಅದನ್ನೇನು ಮನಸ್ಸಾಗಿ ಕಂಬಂಗೆ ಇವತ್ತು ನನ್ನ ಮರ್ಯಾದೆ ಕಾಪಾಡಿದೆ. ಇಲ್ಲ ಅಂದಿದ್ರೆ ನಾನೇ ಕಳ್ಳ ಅನ್ನಿಸ್ಕೊಂತಿದ್ದೆ, ಎಷ್ಟು ಬೈಸ್ಕೊಂತಿದ್ನೋ ಏನೋ. ಈ ಚಂದ್ರಪ್ಪ ಮಾಡಿರೋ ತಪ್ಪಿಗೆ ನಾನು ಇದು ಮಾಡ್ಕೊಂತಿದ್ದೆ ಸುಮ್ಮನೆ. ನಿನ್ನ ಉಪಕಾರ ಯಾವತ್ತೂ ಮರೆಯಲ್ಲ. ನಿನ್ಗೇನೇ ಸಹಾಯ ಬೇಕಾದ್ರೂ ಕೇಳು, ನಾನು ನಿನಗೆ ಸಹಾಯ ಮಾಡ್ತೀನಿ.
ಹೂನ ಚಿಂಟು, ನೀನ್ ಇವತ್ತು ಒಳ್ಳೆ ಹುಡ್ಗ ಅನ್ಸ್ಕೊಬಿಟ್ಟಿ. ಅನ್ಯಾಯವಾಗಿ ನಾನು ರಂಗುಂಗೆ ಶಿಕ್ಷೆ ಕೊಡ್ತಿದ್ದೆ. ಆ.
ಒಳ್ಳೆ ಕೆಲಸ ಮಾಡಿದೆ. ನನಗಂತೂ ನೀನ್ ಮಾಡಿದ ಕೆಲಸಕ್ಕೆ ಮಾತೇ ಗೊತ್ತಿಲ್ಲ, ಅಷ್ಟು ಖುಷಿ ಆಗ್ತೈತಿ. ಹ್ಞೂನಲ್ಲ ಪಾಪ, ನಿನ್ ಬಗ್ಗೆ ನಾನು ತಪ್ಪು ತಿಳ್ಕೊಂಡಿದ್ದೆ. ಒಳ್ಳೆ ಕೆಲಸ ಮಾಡ್ಬಿಟ್ಟೆ ಕಣ. ಈ ನನ್ನ ಮಗ ಚಂದ್ರಪ್ಪಂಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೋಡು.
ನೋಡಿರೆ ಇಂಥವ್ರು ಇರ್ತಾರೆ ಊರಾಗ ಒಬ್ರೊಬ್ರು. ಸುಮ್ಮನೆ ಹೊಟ್ಟೆ ಊರಿಗೆ ತಡ್ಕೊಂಬ್ಲಾರ್ದೆ ದ್ವೇಷಕ್ಕೋಸ್ಕರ ಯಾರೋ ಮಾಡಿರೋ ತಪ್ಪು ಇಲ್ಲ ಅವ್ರು ಮಾಡಿರೋ ತಪ್ಪು ಇನ್ನೊಬ್ರ ಮೇಲೆ ಹಾಕ್ತಾರೆ. ಆಮೇಲೆ ಪಾಪ ಅವ್ರಿಗೆ ಶಿಕ್ಷೆ ಆಗ್ತೈತಿ. ನನ್ಗೆ ಅದಕ್ಕೆ ನನ್ನ ಮುಂದೆ ಅನ್ಯಾಯ ನಡೆದ್ರೆ ನಾನು ತಡ್ಕೊಂಬಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿ. ಸರಿ, ಬಾಯ್.